ಹಾಯ್ ಎಲ್ಲರಿಗೂ, Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಒಂದು ದಿನದಲ್ಲಿ ಒಂದು 7 ಬ್ಲೌಸ್ ಹೊಲಿತೀನಿ. ಅದು ಹೇಗೆ ಅಂತ ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ. ನಾನು ಫಸ್ಟು ಎಲ್ಲ ಬ್ಲೌಸ್ಗಳನ್ನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಟೋಟಲಾಗಿ ನಾನು 8 ಬ್ಲೌಸ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. 8 ಬ್ಲೌಸ್ ಕೂಡ ನಾನು ಒಂದೇ ದಿನದಲ್ಲಿ ಹೊಲಿತೀನಿ. ಒಂದೇ ದಿನದಲ್ಲಿ ನೀವು ಕೂಡ ಹೊಲಿಬೇಕು ಅಂತಂದರೆ ಫಸ್ಟು ಎಲ್ಲನೂ ನೀಟಾಗಿ ಒಂದೊಂದಾಗಿ ಒಂದೊಂದಾಗಿ ಕಟ್ ಮಾಡೋಕೆ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಎಲ್ಲನೂ ಅಳತೆ ತೊಗೊಂಡು ಬರೆದಿಟ್ಕೊಂಡು ಆನಂತರ ಎಲ್ಲ ಬ್ಲೌಸ್ಗಳನ್ನೂ ನೀವು ಒಟ್ಟಾರೆ ಕಟ್ ಮಾಡ್ಕೊಂಡು ಇಟ್ಕೊಂಡು ಆನಂತರ ಒಂದೊಂದೇ ಒಂದೊಂದೇ ಆಗಿ ಎಲ್ಲನೂ ಜಾಯಿಂಟ್ ಮಾಡ್ಕೊತ ಹೋಗಿ. ನಾನು ಕೂಡ ಒಂದೊಂದು ಬ್ಲೌಸ್, ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕಂದ್ರೆ 45 ಮಿನಿಟ್ಸ್ ಆಗುತ್ತೆ. ಮಧ್ಯೆ ನಾನು ಬೆಳಗ್ಗೆ ಒಂದು 10 ಗಂಟೆ ಕೂತ್ಕೊಂಡು ಸಂಜೆ 7 ಗಂಟೆ ತನಕ ಹೊಲಿತೀನಿ. 48 ಅಂದರೆ 45 ಮಿನಿಟ್ಸ್ ಅಂದರೆ ಹೊಸಬ್ರಿಗೆ ಒಂದು 2 ಗಂಟೆ ಟೈಮ್ ಆಗುತ್ತೆ ಒಂದು ಬ್ಲೌಸ್ ಹೊಲಿಬೇಕು ಅಂತಂದರೆ. ನಾವು ನಮಗೆ ಅಭ್ಯಾಸ ಆಗಿರೋದ್ರಿಂದ ನಾನು 40 ನಿಮಿಷಕ್ಕೆ ಒಂದು ಬ್ಲೌಸ್ ಹೊಲಿತೀನಿ. 40 ನಿಮಿಷಕ್ಕೆ ಒಂದು ಬ್ಲೌಸ್ ಹೊಲಿದಾಗ ನಾನು ಸುಮಾರು ದಿನಕ್ಕೆ 7 ಬ್ಲೌಸ್ ಹೊಲಿತೀನಿ. ನಾನು 7 ಬ್ಲೌಸ್ ಅಂದರೆ ಒಂದು ಬ್ಲೌಸ್ಗೆ ನಾನು 200 ತೊಗೋತೀನಿ. ಕೆಲವು ಕಡೆ 250 ತೊಗೋತಾರೆ. ನೀವು ಕೂಡ ಬ್ಲೌಸು ಕಲಿಬೇಕು ಅಂತಂದರೆ ನೀವು ಹೊಸಬ್ರಾಗಿರೋದ್ರಿಂದ ಸ್ವಲ್ಪ ನಿಧಾನ ಆಗುತ್ತೆ. ಒಂದು ಬ್ಲೌಸ್ ಹೊಲಿಯೋಕ್ಕೆ 2 ಗಂಟೆ ಟೈಮ್ ಆಗುತ್ತೆ. ನೀವು ಥರ ಈ ಟ್ರಿಕ್ ಯೂಸ್ ಮಾಡಿ, ಅಂದರೆ ಫಸ್ಟ್ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡು ಆ ನಂತರ ಒಂದೊಂದಾಗಿ ಸ್ಟಿಚ್ ಮಾಡ್ತಾ ಮಾಡ್ತಾ ಹೋಗಿ ನೀವು 1 ಅವರಲ್ಲಿ ಬೇಕು ಅಂತಂದರೆ ಒಂದು ಬ್ಲೌಸ್ ಫಿನಿಷ್ ಮಾಡ್ಬೋದು. ಅದೇ ರೀತಿ 1 hour, 10 hours, daily 7 hours ಹೊಲೀರಿ. Daily 7 hours ಹೊಲೀತು ಅಂತಂದರೆ ನಿಮಗೆ ಬಂದು ಅಂದರೆ ದಿನಕ್ಕೆ 7 ಬ್ಲೌಸ್ ಹೊಲಿಬೋದು, ಇಲ್ಲಾಂದರೆ 5 ಬ್ಲೌಸ್ ಹೊಲಿಬೋದು, 6 ಬ್ಲೌಸ್ ಹೊಲಿಬೋದು. ಈ ಟ್ರಿಕ್ ಯೂಸ್ ಮಾಡಿ ನೀವು ಕೂಡ ನೀವು ಡೈಲಿ 7 ಬ್ಲೌಸ್ ಹೊಲಿಯೋಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ನಾನು ನೋಡಿ ಬೋಟ್ ನೆಕ್ 2 ಬೋಟ್ ನೆಕ್ ಹೊಲ್ದಿದ್ದೀನಿ. 2 ಬೋಟ್ ನೆಕ್ ಹೊಲಿದು ನಾನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಅಲ್ಲಿ ಬಟನ್ಸ್ ಹಾಕಬೇಕು, ಅದರಿಂದ ನಾನು ಪಿನ್ನ ಇಟ್ಟಿದ್ದೀನಿ. 2 ಬೋಟ್ ನೆಕ್ ಹೊಲಿದೆ, ಮತ್ತು 4 ಲೈನಿಂಗ್ ಬ್ಲೌಸ್ ಹೊಲಿದೆ, ಮತ್ತು ಒಂದು ಪ್ಲೇನ್ ಬ್ಲೌಸ್ ಹೊಲಿದೆ. ನಾನು ಒಟ್ಟಾರೆಯಾಗಿ 7 ಬ್ಲೌಸ್ ಹೊಲ್ದಿದ್ದೀನಿ ಇವತ್ತು. ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯ ಹೇಗೆ ಅಂತ ತಿಳಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸಪೋರ್ಟ್ ಮಾಡಿ, ವೀಡಿಯೋನ ಓಡಿಸ್ದೆ ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ಬೋಟ್ ನೆಕ್ ಯಾವ ಥರ ಹೊಲ್ದಿದ್ದೀನಿ ನೀವು ನನಗೆ ಮೆಸೇಜ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.